ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ವರ್ಷದ 365 ದಿನಗಳು ಕೆಲಸವೂ ಬೇಕು ಹಾಗೂ ಸಮಾನವಾದ ವೇತನವೂ ಸಿಗಬೇಕು, ತಮ್ಮನ್ನು ಮನುಷ್ಯರಂತೆ ಇತರ ಸರ್ಕಾರಿ ನೌಕರರಂತೆ ಗುರುತಿಸಬೇಕು ಎಂಬ ವಿವಿಧ ಬೇಡಿಕೆಗಳನ್ನ ಮುಂದೆ ಇಟ್ಕೊಂಡು karnataka ಗೃಹ ರಕ್ಷಕರು ಬೆಂಗಳೂರಿನ ಗಾಂಧಿ ಭವನದ ವಿನೋಬ ಸಭಾಂಗಣದಲ್ಲಿ ಸಮಾವೇಶವನ್ನ ಏರ್ಪಡಿಸಿದರು. ಸಂವಿಧಾನಾತ್ಮಕವಾದಂತಹ ಮುಂದಿನ ನಡೆಗಳನ್ನ ಚರ್ಚಿಸಿ ಒಮ್ಮತದ ತೀರ್ಮಾನವನ್ನ ತೆಗೆದುಕೊಂಡರು. ಈ ಸಮಾವೇಶದ ಸುದ್ದಿ ವರದಿ ನಿಮ್ಮ ಸಮುದಾಯ ಟಿವಿಯಲ್ಲಿ. ಕಾಮೆಂಟ್ ಮಾಡುವುದರ ಮುಖಾಂತರ ಗೃಹ ರಕ್ಷಕರಿಗೆ ಬೆಂಬಲ ಸೂಚಿಸಿ.
ಜೀವನಕ್ಕೆ ಪರದಾಡ್ತಾ ಇದ್ದಾರೆ. ಆ 3 ತಿಂಗಳು ನೀವು ಕೆಲಸ ಕೊಡ್ತೀರಿ, ಇದು ನಮ್ಮ ಸರ್ಕಾರಿ ಕೆಲಸ, ಇದು ಪವಿತ್ರವಾದ ಕೆಲಸ ಅಂದ್ಕೊಂಡು ಅದನ್ನೇ ನಂಬಿಕೊಂಡು ಎಲ್ಲ ಗೃಹರಕ್ಷಕರು ಬೇರೆ ಕೆಲಸಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ. ಈ ರೀತಿ ಬಂದೋಬಸ್ಗಳು ನಿಮ್ಗೆ ಯಾವಾಗ ಇಷ್ಟ ಇರುತ್ತೋ ಅವಾಗ ಕರಿತೀರಿ ನಮ್ಮನ್ನ. ನೀವು ಕರೆದಾಗ ನಾವು ಬರಬೇಕು. ಯಾಕೆ ಈ ರೀತಿ ಮಾಡ್ತಿದ್ದೀರಿ? ಸರ್ಕಾರಕ್ಕೆ ಇದು ಶೋಭೆ ತರಲ್ಲ. ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಅಂತ ಪದೇ ಪದೇ ಹೇಳೋ ಸರ್ಕಾರ 27,000 ಜನ ನಮ್ಮನ್ನೇ ತಾರತಮ್ಯ ಮಾಡ್ತಾರಲ್ಲ. ನಾವು ಮೊದಲಿಂದ ಏನು ಕೇಳ್ತಾ ಇದ್ದೀವಿ? ಎಲ್ಲರಿಗೂ ಸಮಾನ ವೇತನ, ಸಮಾನ ವೇತನ ಬೇಕಾ ಬೇಡ ನಮಗೆ? ಆ ಸಮಾನ ವೇತನ ಕೇಳ್ತಾ ಇದ್ದೀವಿ, ಕೊಡ್ರಿ ನೀವು ಸಮಾನ ವೇತನ. ನಮ್ಮಲ್ಲಿ ಈ ತಾರತಮ್ಯ ಮಾಡೋದ್ರಿಂದ ತುಂಬ ನೋವಾಗುತ್ತೆ ನಮಗೆ. ನಾವು 27,000 ಜನ ಇದ್ದರೂ ಕೂಡ ಯಾವತ್ತಾದ್ರೂ ರಸ್ತೆಗಿಳಿದು ಹೋರಾಟ ಮಾಡಿದ್ವಾ? ಯಾವತ್ತೂ ಸರ್ಕಾರಕ್ಕೆ ತೊಂದರೆ ಕೊಟ್ಟಿದ್ದೀವಾ? ಇಲ್ಲ ವಿಧಾನಸೌಧ ಮುತ್ತಿಗೆ ಹಾಕಿದ್ದೀವಾ? ನಾವು ಮನವಿಗಳೇ ಕೊಟ್ಕೊಂಡು ಬಂದಿದ್ದೀವಿ. ಯಾಕೆ? ಸರ್ಕಾರಕ್ಕೆ ನಮಗೇನು ತೊಂದರೆ ಮಾಡಬಾರ್ದು ಅನ್ನೋ ಮನಸ್ಸಿಂದ ನಾವು ಮನವಿಗಳು ಕೊಟ್ಟಿದ್ದೀವಿ. ಬೆಳಗಾವಿ ಅಧಿವೇಶನದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಬೆಂಗಳೂರಿನಲ್ಲಿ ನಡೆಯುವ ಬಡ್ಜೆಟ್ ಅಧಿವೇಶನ ಒಂದು ಕಾರ್ಯಕ್ರಮ ಮಾಡಿದ್ವಿ. ಬಡ್ಜೆಟ್ ಅಧಿವೇಶನದಲ್ಲಿ ಮಾರ್ಚ್ 4ನೇ ತಾರೀಕು ನಾವೆಲ್ಲ ಕುತ್ಕೊಂಡಿದ್ದಕ್ಕೆ ಅದೇ ಬಡ್ಜೆಟಲ್ಲಿ ನೀವು ನಾವು ಕೇಳಿದ್ದು 20 ಲಕ್ಷ ಇಡಗಂಟು ಕೊಡಿ ನಿವೃತ್ತಿ ಆದವ್ರಿಗೆ ಅಂತ ನಾವು ಹೇಳಿದ್ದು. ಅದರಲ್ಲಿ ಯಾರಾದರೂ ನಮ್ಮ ಗೃಹರಕ್ಷಕರು ಮರಣ ಅಪ್ಪಿದರೆ ಅವ್ರಿಗೂ 20 ಲಕ್ಷ ಪರಿಹಾರ ಕೊಡಿ ಅಂತ ಹೇಳಿದ್ವಿ. ಆದರೆ ನೀವು ಬಡ್ಜೆಟಲ್ಲಿ 10 ಲಕ್ಷ ಮಾತ್ರ ಪರಿಹಾರ ಘೋಷಣೆ ಮಾಡಿದ್ರಿ. ಆ 10 ಲಕ್ಷ ಪರಿಹಾರ ಘೋಷಣೆ ಮಾಡಿದಿರಿ, ಅದು ನೇರ್ಪಾಗಿಲ್ಲ. ನೀವೇನು ಹೇಳಿದ್ದೀರಿ? ಆನ್ duty ಅಂದರೆ ನಿಮ್ಮ ಕತೆ ಏನು? ನಾವು ಯೂನಿಫಾರ್ಮ್ ಹಾಕ್ಕೊಂಡು duty ಮಾಡ್ತಾನೆ ಇರಬೇಕು, duty ಬರ್ತಾ ಇರಾಗಿಲ್ಲ, duty ಹೋಗ್ತಾ ಹೋಗಿಲ್ಲ. ಈಗ ಬೇರೆಯವ್ರಿಗೆಲ್ಲ ಆನ್ duty ಅಂದರೆ ಏನಿದೆ? 60 ವರ್ಷದಲ್ಲಿ ಯಾರೇ ಸರ್ಕಾರಿ ನೌಕರ ಮಧ್ಯದಲ್ಲಿ ಸತ್ತೋದ್ರೆ ಅವ್ರ ಮಕ್ಕಳಿಗೆ ಸರ್ಕಾರಿ ಕೆಲಸ ಕೊಡ್ತಾಯಿದ್ದೀರಿ. ಮನೆಯಲ್ಲಿ ಮಲಗಿರಲಿ, ಮನೆಯಲ್ಲೇ ಹಾರ್ಟ್ ಅಟ್ಯಾಕ್ ಆಗಲಿ, ಇನ್ನು ಅವ್ರಿಗೇನಾದರೂ ಕೊಡ್ತೀರಿ. ನಾವು ಮಾತ್ರ ಆನ್ duty ಸೆಲ್ಯೂಟ್ ಹಾಕ್ಕೊಂಡು ನಿಂತ್ಕೊಂಡಿದ್ರೆ ಮಾತ್ರ ನಮ್ಗೆ 10 ಲಕ್ಷ ಕೊಡ್ತೀವಿ ಅಂದ್ರೆ ಇದು ಯಾವ ನ್ಯಾಯ ಸ್ವಾಮಿ? ಇದು ಯಾವ ನ್ಯಾಯ ನಿಮಗೆ? ಒಂದು ಸಾರಿ ನಾವು ಸೇರ್ಪಡೆ ಆದಮೇಲೆ 60 ವರ್ಷವರೆಗೂ ನಾವೆಲ್ಲೇ ಇದ್ದರೂ ಹೋಗಲಿ, ಆವತ್ತು ನಾವು duty ಗೆ ಬರಲಿ ಬರದೇ ಇರಲಿ, ಈ 10 ಲಕ್ಷ ಪರಿಹಾರ ಕೊಡಬೇಕು ಅಂತ ಸರ್ಕಾರಕ್ಕೆ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಎಷ್ಟೋ ಜನಕ್ಕೆ ಇನ್ಸೂರೆನ್ಸ್, ಫ್ರೀ ಇನ್ಸೂರೆನ್ಸ್ ಎಲ್ಲ ಕೊಟ್ಟಿದ್ದೀರಿ. ಎಷ್ಟೋ ಜನ ನೌಕರರಿಗೆ ಫ್ರೀ ಇನ್ಸೂರೆನ್ಸ್ ಕೊಟ್ಟಿದ್ದೀರಿ. ಕಾರ್ಮಿಕರಿಗೆ ಫ್ರೀ ಇನ್ಸೂರೆನ್ಸ್ ಜೊತೆಗೆ ಅವ್ರಿಗೇನೋ ಆಕ್ಸಿಡೆಂಟ್ ಆಯ್ತಪ್ಪ ಅಂದರೆ 4 ಲಕ್ಷ ಇವತ್ತು ಅವ್ರು ಹೈಟೆಕ್ ಹಾಸ್ಪಿಟಲ್ಲಿ ಅಡ್ಮಿಟ್ ಆಡೋಕ್ಕೆ ತೋರಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇಮ್ಮಿಡಿಯೇಟ್ karnataka ರಾಜ್ಯ ಸರ್ಕಾರ ನಮ್ಮ 27,000 ಜನ homeguards, ನಮ್ಮ ಗೃಹರಕ್ಷಕರಿಗೂ ಯಾರೇ ತೊಂದರೆ ಆದರೂ ಕೂಡ 4 ಲಕ್ಷಕ್ಕೂ ಹೆಚ್ಚು ತುರ್ತು ಭತ್ಯೆನ ಕೊಡಬೇಕು, ಸಾವಿರ ಜನ ಕೊಡಬೇಕಂತೇಳಿ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ನೀವು duty ಗೆ ಬರಕ್ಕೆ ಕೇಳ್ತೀರ ಅರ್ಜೆಂಟಾಗಿ. ನಾವೆಲ್ಲೋ ಹಳ್ಳಿಯಲ್ಲಿ ಇರ್ತೀವಿ, ಬೈಕ್ ಹತ್ತಬೇಕು, ಸ್ವಂತ ಬೈಕ್ ಇರಲ್ಲ, ಇನ್ನೊಂದು ಬೈಕ್ ಈಸ್ಕೋಬೇಕು. ಆ ಬೈಕ್ ಏನಾಗಿರುತ್ತೋ ಗೊತ್ತಿಲ್ಲ, ಬ್ರೇಕ್ ಐತೆ ಇನ್ನೊಂದು ಐತೆ ನೋಡಲ್ಲ, ಓಡಿಸ್ಕೊಂಬರ್ತೀವಿ ಓಡಾಡ್ಕೊಂಡು duty ಗಪ್ಪ ನಮ್ಮ duty ಅಂತ. ಆ duty ಗೆ ಮಾರೇ ಬಂದಾಗ ಆಕ್ಸಿಡೆಂಟ್ ಆಯಿತು, ಇನ್ನೊಂದಾಯಿತು, ನಮ್ಮ ಜೀವ ರಕ್ಷಣೆಗೆ ಯಾರು ಸ್ವಾಮಿ? ನಾವು ಸತ್ರ ನಮ್ಮ ಮಕ್ಕಳು ಯಾರು ಕೊಡ್ತಾರೆ ನೋಡ್ಕೊತಾರೆ? ನಮ್ಮ ಸತ್ರ ನಮ್ಮ ಮಕ್ಕಳ ಭವಿಷ್ಯತ್ತೇನು, ನಮ್ಮ ಪೀಳಿಗೆ ಏನು? ಹಂಗಾಗಿ karnataka ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಕಡ್ಡಾಯವಾಗಿ ಆ ರೀತಿ ನಮ್ಮ homeguards ಯಾರೇ ಆಪತ್ಕಾಲಕ್ಕೆ ಮರಣ ಆದರೆ ಅವ್ರಿಗೆ ಸರ್ಕಾರಿ ಕೆಲಸನೇ ಕೊಡಬೇಕು.
ಬೇರೆ ನಿಮ್ಮ ಪರಿಹಾರಗಳಕ್ಕಿಂತ ನಮಗೆ ಸರ್ಕಾರಿ ಕೆಲಸ ಕೊಡಿ, ಅದು ನಮಗೆ, ನಮ್ಮವ್ರಿಗೆ, ನಮ್ಮ ಗೃಹರಕ್ಷಕರಿಗೆ, ಅವ್ರ ಭವಿಷ್ಯತ್ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಕೆಲಸ ಮಾಡಬೇಕಂತೇಳಿ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾಯಿದ್ದೀವಿ. ನೀವು ಬೇರೆ ಕೇಂದ್ರ ಸರ್ಕಾರದಲ್ಲಿ ಆಗಬೇಕಪ್ಪ, ಇದು nishkama ತೆಗಿಯೋಕ್ಕಾಗಲ್ಲ, ಗೌರವಧನ ತೆಗಿಯೋಕ್ಕಾಗಲ್ಲ ಅಂತ ನಮ್ಮನ್ನ ಅಲ್ಲಿ ಕಳ್ಸೋ ಡೆಲ್ಲಿಗೆ. ಅವ್ರು ಡೆಲ್ಲಿಯವರು ಇಲ್ಲ ಕಣಪ್ಪ, ಅಲ್ಲಿ 75% ಅವ್ರದ್ದೇ ಇರೋದು, ರಾಜ್ಯ ಸರ್ಕಾರದ ಅಲ್ಲೇ ಹೋಗಿ ಅಂತ ಅವ್ರು ಹೇಳೋದು. ಎಷ್ಟು ಜನಕ್ಕೆ ಮನವಿ ಕೊಡಲಿ? ಮನವಿ ಕೊಟ್ಟು ಕೊಟ್ಟು ಸಾಕಾಗಿದೆ ನಮಗೆ. ಹಂಗಾಗಿ ಮುಂದಿನ ಕ್ಯಾಬಿನೆಟ್ ಮೀಟಿಂಗಲ್ಲಿ ಸರ್ಕಾರ ಏನಾದ್ರು ತೀರ್ಮಾನ ತಗೊಂಡಿಲ್ಲ ಅಂದರೆ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂತೀವಿ. ಆ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ 31 ಜಿಲ್ಲೆಯಿಂದ ನಾವಿವತ್ತೇನು ಪೋಷಕರು ಬಂದಿದ್ದೀವಿ, ನಮ್ಮ ಪೋಷಕರ ಜೊತೆಗೆ 27,000 ಜನ, ಒಟ್ಟು 50,000 ಜನ ಭಾಗವಹಿಸುವಂತ ಒಂದ್ಸಲ ಕೈ ಎತ್ತಿರಿ ನೋಡೋಣ. ರೆಡಿನಾ? ಎಲ್ಲ ಭಾಗವಹಿಸಕ್ಕೆ ರೆಡಿ ಇದ್ದೀರಾ? ಇದು ಸರ್ಕಾರಕ್ಕೆ ಮಾಧ್ಯಮದ ಮುಖಾಂತರ ಕೊಡ್ತಾರೆ ಎಚ್ಚರಿಕೆ.